ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಆವರಣದಲ್ಲಿ ನಿರ್ಮಾಣಗೊಳ್ಳಲಿರುವ ಸಿಸಿ ರಸ್ತೆ ಕಾಮಗಾರಿಗೆ ಶ್ರೀಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಸನ್ನಿಧಿಯಲ್ಲಿ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಚಾಲನೆ ನೀಡಿದರು.
ನಮಃ. ಮೂಲಮಂತ್ರ ಸಿದ್ಧಾಂತ ಸ್ನಾಪಯಾಮಿ. ಅನಾದಿಶಾಸ್ತ್ರಂ ಶಾಂತಂ ಚೈತನ್ಯಂ ಚಿಚ್ಚರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮ ಲಿಂಗಧಾರಣ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣಾದಿಗಂತರಂ ಗ್ರಹಣ ಪರಮಂ ಗಂಧಂ ಕರ್ಪಯ ಪರಮೇಶ್ವರ ಗಂಧಂ ಧಾರಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾಶ್ಚಲತಂಡಲಮಿಶ್ರಿತಂ ಅರ್ಪಯಾಮಿ ಮಾ ಭಕ್ತಯ ಪ್ರಸಿದ್ಧ ಪರಮೇಶ್ವರ ಅಕ್ಷತಾಂ ಧಾರಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣ ಬಿಲ್ವಪತ್ರಾಣಿ ಧಾರಯಾಮಿ. ವನಸ್ಪತಿರಸೋಪೇತ ಗಂಧಾಢ್ಯಯ ಗಂಧವುತ್ತಮಃ ಆಗ್ರೇಯಸ್ರಮದಿಪಾನಂ ದೋಪಯ ಪ್ರತಿಗೃಹೀತಾಂ ಧೂಪಮಾಘ್ರಪಯಾಮಿ. ನೈವೇದ್ಯಂ ಷಡ್ರಸವೇತಂ ನಾನಭಕ್ಷ್ಯಸ್ಮಿನ್ಮತ ತದಿಕ್ಷೀರಾಘೃತಾಪೇತಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂತೆ ಪಾನಿಂ ಸಮರ್ಪಯಾಮಿ. ಭೋಗಿ ಫಲಸ್ಮಾಯುಕ್ತಂ ನಾಗವರದಲೈರಿತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಮಲ ಪ್ರತಿಗೃಹೀತಾಂ ತಾಮಲ ಸಮರ್ಪಯಾಮಿ. ತಾಮಲ ಪ್ರತಿಗೃಹೀತಾಂ ತಾಮಲ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಮೇಮ ವಿಜಯವಾಸಃ ಅನಂತ ಪುಣ್ಯಫಲದಂ ಪ್ರಯಾಚ್ಮೈಶ್ವರ ಸುವರ್ಣ ದಕ್ಷಿಣಂ ಸಮರ್ಪಯಾಮಿ. ಆಗಮಾರ್ಥಂತ ದೇವಾನಾಂ ಗಮನಾರ್ಥಂತ ರಕ್ಷಸಾಂ ಕುರ್ಯಾತ್ ಘಂಟಾರಮಿತ್ತಂ ಸರ್ವಪದ್ರಾಜನಂ ಘಂಟಾನಾದಂ ಶ್ರಾವಯಾಮಿ. ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವಂ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮದ್ಹಾರಕೂಟ ಪಟ್ಟಾಚರ ಘನಮಠರಂಭಾಪರಿಪೀಠ ಸೂತ್ರಂ ಸ್ವಾಮಿನ ಸದ್ಗುರು ಚನ್ನಬಸವ ಶಿವಯೋಗೇಂದ್ರ ಪ್ರಭಾ ಭಾಸ್ಕರ ಪ್ರೇಮಂ ವ್ಯಕ್ತ ಪಗಳವೆ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೇಮಾಡನ್ನ ಕೃಪಾಳು ಬೇಗ ಕೃಪಯಂ ಸದ್ಭಕ್ತಿ ಸನ್ಮುಕ್ತಿಯಂ ಪಂಚಾನಮತ್ತನದ್ಭೂತಾನ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರ ಕೃತ ವಂದೇ ಪಂಚಾಚಾರ್ಯಂ ಜಗದ್ಗುರು. ಧ್ಯಾನಮೂಲ ಗುರುರ್ಮೂರ್ತಿ ಪೂಜಾಮೂಲ ಗುರುರ್ಪಾದಂ ಮಂತ್ರಮೂಲ ಗುರುರ್ವಾಕ್ಯಂ ಮುಕ್ತಿಮೂಲ ಗುರುರ್ಕೃಪಯಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾಯದಾಳ ಗುರುಲಿಂಗ ಜಂಗಮ ದಾಯತ್ವ ನರಿಯಲಿಕೆ ಸುಲಭೋಪಾಯಂದೆದಿರಿಟ್ಟು ಬಾಯಸ್ಥಲಕ್ಕೆ ಕುರವಾಗಿ ದಾಯತೋರಿ ಸಮಸ್ತ ಭಕ್ತ ನಿಕಾಯವ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಸಂಗನಬಸವ ಶರಣಾರ್ಥಿ.
ಶ್ರೀಮದ್ಹಾರಕೂಡ ಪಟ್ಟಾಚರ ಘನಮಠರಂಭಾ ಪರಿಪೀಠ ಸೂತ್ರಂ. ಶ್ರೀ ಗುರುವರ ಜಯ ಮಂಗಲಂ. ಚರಪಟ್ಟಾಗನ ಮಠ ನಿವಾಸ ಶ್ರೀ ಗುರುವರ ಜಯ ಮಂಗಲಂ. ವರ ಕಿರೀಟ ಶಿರಕರ ತ್ರಿಶೂಲಧರ ಸುರನರ ನಮಿತ ಸುಚರಣಾಯುಗ್ಮ ಶ್ರೀ ಗುರುವರ ಜಯ ಮಂಗಲಂ. ವರದ ಹಸ್ತ ಸುರಚಿರ ತ್ರಿನೇತ್ರ ಭವ ಹರನ ಕರುಣ ವರಗಾವರಣ ಶ್ರೀ ಗುರುವರ ಜಯ ಮಂಗಲಂ. ಹಾರಕೂಡ ಗಂಭೀರ ಚರೋತ್ತಮ ಸಾರವೀರ ಶೈವ ಮತೋದ್ಧಾರ ಶ್ರೀ ಗುರುವರ ಜಯ ಮಂಗಲಂ. ಕರ್ಪೂರಗರಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತ ಹೃದಯಾರವಿಂದೇ ಭವಂ ಭವಾನಿ ಸೈತನ್ನಮಾಮಿ. ಕರ್ಪೂರದೀಪಂ ನಿರಾಜಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಾಃ ಸ್ಥಾನಿ ಧರ್ಮಾಣಿ ಪ್ರಥಮಾನಸನ್ ತೇಹಾನಕಂ ಮಹಿಮಾನ ಸಜಂತೆ ಯತ್ರ ಪೂರ್ವೆ ಸದ್ಯಾ ಸಂತಿ ದೇವಾಃ. ಪಂಚಾನಮತನಂ ಭೂತಾನ ಪಂಚಾಕ್ಷರಮನಪಮಾನ ಪಂಚಸೂತ್ರಕೃತ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ವಾಗರ್ತ್ಯೋ ಸಂತೃಪ್ತ್ಯೋ ವಾಗರ್ತ ಪತಿಪರ್ತಯೇ ಜಗದ ಪಿತರಂದೇ ಶ್ರೀ ಪಾರ್ವತಿ ಪರಮೇಶ್ವರಂ. ಜಯ ಮಂಗಲಂ ಜನ ಪಾರ್ವತೇಶ್ವರ ಹರ ಮಹಾದೇವ. ಹಾರಕೂಡ ಚುಂಚೋಳ ಜನ ಬಸವೇಶ್ವರ ಮಹಾರಾಜ ಕಿ ಜೈ. ಜನ ವಿಶ್ವಾಚರ ಮಹಾರಾಜ ಕಿ ಜೈ. ಜಗಜ್ಜಾತಿ ಬಸವೇಶ್ವರ ಮಹಾರಾಜ ಕಿ ಜಗದ್ಗುರು ಪಂಚಾಚರ ಮಹಾರಾಜ ಕಿ ಜೈ. ಮಹಾಲಕ್ಷ್ಮಿ ಮಾತಾ ಕಿ ಧನಲಕ್ಷ್ಮಿ ಮಾತಾ ಕಿ.
ಶ್ರೀ ಮಲ್ಲಿನಾಥ್ ಹಿರೇಮಠ ಹಾರಕೂಡ, ಮುಖಂಡರಾದ ಮೇಘರಾಜ್ ನಾಗರಾಳೆ, ಎಪಿಎಂಸಿ ಮಾಜಿ ಅಧ್ಯಕ್ಷ ಸಿದ್ದರಾಮಪ್ಪ ಗುದ್ಗೆ, ಎಡಬ್ಲ್ಯೂ ಧನರಾಜ್ ಚೌಹಾಣ್, Aee ಕೆಬಿ ಕಟ್ಟಿಮನಿ, ವಿಜಯಕುಮಾರ್ ಸಂಗೊಳ್ಗೆ, ಆನಂದರಾವ್ ಝಳಕೆ, ಅಪ್ಪಣ್ಣ ಡಾವ್ರೆ, ಬಾಲಾಜಿ ಬಿರಾದರ್, ಈಶ್ವರಯ್ಯ ಮಠಪತಿ, ಅಪ್ಪಣ್ಣ ಜನ್ವಾಡ, ಮಾಧುರಾಯ್ ಕೆರಗೋಟೆ, ನಾಗಣ್ಣ ಪೀರ್ಜೆ, ಕಾರ್ತಿಕ್ ಸ್ವಾಮಿ ಯಲದ್ಗುಂಡಿ, ಗುರು ದೇಗಾಂವ್ ಮುಂತಾದವರು ಉಪಸ್ಥಿತರಿದ್ದರು. ಈ ಕಾಮಗಾರಿಯು ಲೋಕೋಪಯೋಗಿ ಇಲಾಖೆಯಿಂದ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳಲಿದೆ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ. ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೆ ನಡೆದಾಡುವ ನೀನೆ ಮಹೇಶ್ವರ, ಮಹೇಶ್ವರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.